ನಮಸ್ಕಾರ, ನಮ್ಮ ಸುದ್ದಿಗೆ ಸ್ವಾಗತ. ಚಿಕ್ಕನಾಯಕನಹಳ್ಳಿ ಏಕಾದಶಿ ಜಾತ್ರೆಯಂಗವಾಗಿ ವಿಶೇಷವಾಗಿ ದಿವ್ಯಜ್ಯೋತಿ ಹವ್ಯಾಸಿ ಕಲಾ ಸಂಘದಿಂದ ರಥದ ಮಧ್ಯದ ಕಳಶಕ್ಕೆ ಬಾಳೆಹಣ್ಣು ಎಸೆಯುವ ಸ್ಪರ್ಧೆ ಕಾರ್ಯಕ್ರಮ ಮತ್ತು ಸುಭಾಷ್ ಚಂದ್ರಬೋಸ್ ಆಟೋಚಾಲಕರ ಮತ್ತು ಮಾಲೀಕರ ಸಂಘದಿಂದ ಅನ್ನ ಸಂತರ್ಪಣೆ ನಡೆಯಿತು. ಪಟ್ಟಣದ ನೆಹರು ಸರ್ಕಲ್ ಅಲ್ಲಿ ನೆಲೆ ನಿಂತ ರಥದ ಮಧ್ಯದ ಕಳಶಕ್ಕೆ ಬಾಳೆಹಣ್ಣು ಎಸೆಯುವ ಸ್ಪರ್ಧೆಯನ್ನ ರಾಜ್ಯ ಸರ್ಕಾರದ ದೆಹಲಿ ವಿಶೇಷ ಪ್ರತಿನಿಧಿ ಟಿಬಿ ಜಯಚಂದ್ರ ರಥಕ್ಕೆ ಬಾಳೆಹಣ್ಣು ಎಸೆಯುವ ಮುಖಾಂತರ ಸ್ಪರ್ಧೆಯನ್ನ ಉದ್ಘಾಟಿಸಿದರು. ಸ್ಪರ್ಧೆ ಪ್ರಾರಂಭ ಆಗುವುದಕ್ಕಿಂತ ಮುನ್ನ ಹುಳಿಯಾರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಚಿಕ್ಕಣ್ಣ ಮಾತನಾಡಿ, ಏಕಾದಶಿ ಜಾತ್ರೆಯಲ್ಲಿ ದಿವ್ಯಜ್ಯೋತಿ ಹವ್ಯಾಸಿ ಕಲಾಸಂಘ 30 ವರ್ಷಗಳಿಂದ ಜಾತ್ರೆಯಲ್ಲಿ ಬಾಳೆಹಣ್ಣು ಎಸೆಯುವ ಸ್ಪರ್ಧೆಯನ್ನ ಸಂಘದ ಅಧ್ಯಕ್ಷ ಸಿ.ಡಿ. ಚಂದ್ರಶೇಖರ್ ಹಾಗೂ ಪದಾಧಿಕಾರಿಗಳು ಅಚ್ಚುಕಟ್ಟಾಗಿ ನಡೆಸುಕೊಂಡು ಬರುತ್ತಿದ್ದಾರೆ ಎಂದು ಶ್ಲಾಘಿಸಿ ಮಾತನಾಡಿದರು. ಸಂಘದ ಅಧ್ಯಕ್ಷ ಸಿ.ಡಿ. ಚಂದ್ರಶೇಖರ್ ಮಾತನಾಡಿ, ಹಳೆಯೂರು ಆಂಜನೇಯಸ್ವಾಮಿ ಜಾತ್ರೆಯಲ್ಲಿ ಪ್ರತಿ ವರ್ಷ 32 ವರ್ಷಗಳಿಂದ ನವದಂಪತಿಗಳ ಸ್ಪರ್ಧೆಯನ್ನ ನಡೆಸಿಕೊಂಡು ಬರಲಾಗುತ್ತಿದೆ. ಜಾತ್ರೆಗೆ ರಾಜ್ಯದ ವಿವಿಧ ಪ್ರದೇಶಗಳಿಂದ ಬರುವ ಭಕ್ತರು ಈ ಸ್ಪರ್ಧೆಯಲ್ಲಿ ಭಾಗವಹಿಸುತ್ತಾರೆ ಎಂದರು. ಪತ್ರಬರಹಗಾರ ನಾಗರಾಜು, ಕಾಂಗ್ರೆಸ್ ಯುವ ಘಟಕದ ಅಧ್ಯಕ್ಷ ಸಾಸಲು ಮಂಜುನಾಥ್, ಪುರಸಭಾ ನಾಮಿನಿ ಸದಸ್ಯ ಮಹಮ್ಮದ್ ಹುಸೇನ್ ಗುಂಡಾ ಸೇರಿದಂತೆ ಮಾತನಾಡಿದರು. ಕಾಂಗ್ರೆಸ್ ಸೇವಾದಳದ ಕೆಜಿ ಕೃಷ್ಣೇಗೌಡ, ಲ್ಯಾಬ್ ರವಿ, ಜೇನುಕಲ್ ಮಂಜುನಾಥ್, ಸ್ಪರ್ಧೆ ತೀರ್ಪುಗರರಾದ ಬನಶಂಕರಯ್ಯ ಸೇರಿದಂತೆ ಮುಂತಾದವರಿದ್ದರು.
ಮನಸ್ಥಿತಿ ನಮ್ಮ ಎಲ್ಲ ಹಿಂದೂ ಭಕ್ತಗಳಲ್ಲಿ ಇದೆ. ಆ ಒಂದು ಮನಸ್ಥಿತಿಗೋಸ್ಕರ ಇವತ್ತು ಹಳೆಯೂರು ಆಂಜನೇಯ ಎಸೆಯುವ ಮೂಲಕ ಆ ದೇವರ ಆಶೀರ್ವಾದವನ್ನು ನಾವೆಲ್ಲರೂ ಪಡ್ಕೋಬೇಕು. ಮತ್ತೆ ದೇವರ ಆಶೀರ್ವಾದ ಎಲ್ರಿಗೂ ಇರಬೇಕು. ಈ ಒಂದು ನಾಡಿಗೆ ಸುಭಿಕ್ಷವಾಗಿ ಮಳೆ ಬೆಳೆ ಆಗ್ಬೇಕು ಅಂತ ಒಂದು ದೇವರಲ್ಲಿ ಆಶೀರ್ವಾದ ಪಡ್ಕೊಂಡು ಇಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಈ
ಮಾಡಿಕೊಂಡು ಬಂದಿದೆ. ತುಂಬ ಯಶಸ್ವಿಯಾದಂಥ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಪದಾಧಿಕಾರಿಗಳು ಕೂಡ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸ್ಕೊಂಡು ಬಂದಿದ್ದಾರೆ. ಅದಕ್ಕೆ ಪೂರಕವಾಗಿ ಕೂಡ ಈ ನಗರದಲ್ಲಿರ್ತಕ್ಕಂಥ ಎಲ್ಲ ದಾನಿಗಳು ಕೂಡ ಅವರಿಗೆ ಸಹಕಾರವನ್ನು ಕೊಟ್ಟು ಬಂದಿದ್ದಾರೆ. ಅದರಲ್ಲೂ ಕೂಡ ನಾನು ಕೂಡ ಒಬ್ಬ. ಇನ್ನು ಮುಂದೆ ನಮ್ಮಿಂದ ಆಗ್ತಕ್ಕಂಥ ಅನೇಕ ಸಹಕಾರಗಳನ್ನು ನಾವು ಕೂಡ ಸಂಘಕ್ಕೆ ಕೊಡ್ತೇವೆ. ಇನ್ನು ಹವ್ಯಾಸಿ ದಿವ್ಯ ಜ್ಯೋತಿ ಹವ್ಯಾಸಿ ಕಲಾ ಸಂಘ ಇಂಥ ಒಂದು ಧಾರ್ಮಿಕ ಸೇವೆಗಳ ಮುಖಾಂತರ ಜನಮನ್ನಣೆ ಗಳಿಸೋದಕ್ಕೆ ಮೊದಲು ಇನ್ನೂ ಅನೇಕ ಸಾಮಾಜಿಕ ಕಾರ್ಯಗಳನ್ನ ಕೈಗೊಂಡು
ಎಲ್ಲರೂ ಕೂಡ ಭಾಗವಹಿಸಿ ಆ ಪರಮಾತ್ಮನ ಕೃಪಾಶೀರ್ವಾದಕ್ಕೆ ಎಲ್ಲರೂ ಕೂಡ ಭಾಗಿಯಾಗಬೇಕು ಅಂತ ಕೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಆ ಕಾರ್ಯಕ್ರಮವನ್ನ ಸುಮಾರು 35 ವರ್ಷ, 30ನೇ ವರ್ಷದಿಂದ ನಡೆಸ್ಕೊಂಡ್ ಬಂದಿದ್ದಾರೆ. ಇದು ಯಶಸ್ವಿಯಾಗಿ ಬಂದಿದೆ. ಇಷ್ಟೇ ಅಂದ್ರೆ ಒಂದು ಏನು ಇದೊಂದು ಹವ್ಯಾಸ. ಯಾಕೆಂದ್ರೆ ಆ ದೇವರ ಸನ್ನಿಧಿನಲ್ಲಿ ದೇವರ ಕಳಸಕ್ಕೆ ಒಂದು ಬಾಳೆಹಣ್ಣು ಎಸೆದ್ರೆ ದೇವರು ನಮ್ಗೆ ಆಶೀರ್ವಾದ ಮಾಡ್ತಾನೆ ಅಂತಕ್ಕಂಥ ಒಂದು ಮನಸ್ಥಿತಿ ನಮ್ಮ ಎಲ್ಲ ಹಿಂದೂ ಭಕ್ತಗಳಲ್ಲಿ ಇದೆ. ಆ ಒಂದು ಮನಸ್ಥಿತಿಗೋಸ್ಕರ ಇವತ್ತು ಹಳೆಯ ಆಂಜನೇಯ ಎಸೆಯುವ ಮೂಲಕ ಆ ದೇವರ ಆಶೀರ್ವಾದವನ್ನು ನಾವೆಲ್ಲರೂ ಪಡ್ಕೋಬೇಕು. ಮತ್ತೆ ದೇವರ ಆಶೀರ್ವಾದ ಎಲ್ರಿಗೂ ಇರಬೇಕು. ಈ ಒಂದು ನಾಡಿಗೆ ಸುಭಿಕ್ಷವಾಗಿ ಮಳೆ ಬೆಳೆ ಆಗ್ಬೇಕು ಅಂತ ಒಂದು ದೇವರಲ್ಲಿ ಆಶೀರ್ವಾದ ಪಡ್ಕೊಂಡು ಇಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಈ
ಮಾಡಿಕೊಂಡು ಬಂದಿದೆ. ತುಂಬಾ ಯಶಸ್ವಿಯಾದಂಥ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಪದಾಧಿಕಾರಿಗಳು ಕೂಡ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸ್ಕೊಂಡು ಬಂದಿದ್ದಾರೆ. ಅದಕ್ಕೆ ಪೂರಕವಾಗಿ ಕೂಡ ಈ ನಗರದಲ್ಲಿರ್ತಕ್ಕಂಥ ಎಲ್ಲ ದಾನಿಗಳು ಕೂಡ ಅವರಿಗೆ ಸಹಕಾರವನ್ನು ಕೊಡ್ತಾ ಬಂದಿದ್ದಾರೆ. ಅದರಲ್ಲೂ ಕೂಡ ನಾನು ಕೂಡ ಒಬ್ಬ. ಇನ್ನು ಮುಂದೆ ನಮ್ಮಿಂದ ಆಗ್ತಕ್ಕಂಥ ಅನೇಕ ಸಹಕಾರಗಳನ್ನು ನಾವು ಕೂಡ ಸಂಘಕ್ಕೆ ಕೊಡ್ತೇವೆ. ಇನ್ನು ಹವ್ಯಾಸಿ ದಿವ್ಯ ಜ್ಯೋತಿ ಹವ್ಯಾಸಿ ಕಲಾ ಸಂಘ ಇಂಥ ಒಂದು ಧಾರ್ಮಿಕ ಸೇವೆಗಳ ಮುಖಾಂತರ ಜನಮನ್ನಣೆ ಗಳಿಸೋದಕ್ಕೆ ಮೊದಲು ಇನ್ನೂ ಅನೇಕ ಸಾಮಾಜಿಕ ಕಾರ್ಯಗಳನ್ನ ಕೈಗೊಂಡು
ಎಲ್ಲರೂ ಕೂಡ ಭಾಗವಹಿಸಿ ಆ ಪರಮಾತ್ಮನ ಕೃಪಾಶೀರ್ವಾದಕ್ಕೆ ಎಲ್ಲರೂ ಕೂಡ ಭಾಗಿಯಾಗಬೇಕು ಅಂತ ಕೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.
ತೇರಿನ ಮಧ್ಯದ ಕಳಶಕ್ಕೆ ಬಾಳೆಹಣ್ಣು ಎಸೆಯುವ ಈ ಸ್ಪರ್ಧೆಯನ್ನ ವಿದ್ಯುಕ್ತವಾಗಿ ಟಿ.ಬಿ. ಜಯಚಂದ್ರರವರು ಹಾಗೂ ಪುರಸಭಾಧ್ಯಕ್ಷರಾದಂಥ ದಯಾನಂದ್ ಸರ್ ಅವರು ಹಾಗೆ ಪುರಂದರ್ ಸರ್ ಅವರು ಉದ್ಘಾಟನೆಯನ್ನು ಮಾಡಿಕೊಡ್ಬೇಕು ಅಂತ ಹೇಳಿ ವಿನಂತಿ. ಎಲ್ಲ ಗಣ್ಯವಾದಗಳು.
ಮಾಲ್ತೇಶ್ ಚಿಕ್ಕನಾಯಕನಹಳ್ಳಿ, ಕಿರಣ್ ಅರಸ್ ಚಿಕ್ಕಮಗಳೂರು. ಅವನು ಸ್ಪರ್ಧೆ ದರ್ಶನ್ ಚಿಕ್ಕನಾಯನಹಳ್ಳಿ. ದರ್ಶನ್ ಮೊದಲನೇ ಎಸೆತ ವಿಫಲ, ಎರಡನೇ ಎಸೆತ ವಿಫಲ, ಮೂರನೇ ಎಸೆತ ವಿಫಲ, ನಾಲ್ಕನೇ ಎಸೆತ ವಿಫಲ. ಸ್ವಲ್ಪ ಬದಲ ಛತ್ರಿಗೆ ನಾವು ಅವಕಾಶ ಕೊಡಲ್ಲ, ಕಳಸಕ್ಕೆ ಮಾತ್ರ ಪ್ರಾವಿಷನ್. ತುಂಬಾ ಧನ್ಯವಾದಗಳು ಭಾಗವಹಿಸಿದ್ದಕ್ಕೆ. ನಾಲ್ಕನೇ ಸವಿನಯ ಪ್ರಾರ್ಥನೆ, ಐದನೇ.
ಫಲ ಹೊಡಿಬೇಕು. ಐದನೇ ಸಹ, ಎರಡನೇ ಶತ, ಮೂರನೇ ಶತ, ನಾಲ್ಕನೇ ಶತ, ಐದನೇ ಶತ ಭಾಗವಹಿಸೋದಕ್ಕೆ.
ಜಾತ್ರೆಯ ಅಂಗವಾಗಿ ಪಟ್ಟಣದ ಶೆಟ್ಟಿಕೆರೆ ಗೇಟ್ನಲ್ಲಿ ಸುಭಾಷ್ ಆಟೋಚಾಲಕರ ಮತ್ತು ಮಾಲೀಕರ ಸಂಘ ಅನ್ನ ಸಂತರ್ಪಣೆ ಏರ್ಪಡಿಸಿತ್ತು. ಆಟೋ ಚಾಲಕ ರಾಜು, ಸಂತೋಷ್ ಮಾತನಾಡಿ ಜಾತ್ರೆಗೆ ನಗರ ಮತ್ತು ಹಳ್ಳಿಗಳಿಂದ ಭಗವಂತನ ದರ್ಶನಕ್ಕೆ ಬರುತ್ತಾರೆ. ದೇವರ ದರ್ಶನ ಪಡೆದು ಹಿಂದಿರುಗುವಾಗ ಪ್ರಸಾದ ಸ್ವೀಕರಿಸುತ್ತಾರೆ. ಈ ನಿಟ್ಟಿನಲ್ಲಿ ಜಾತ್ರೆಯಲ್ಲಿ ಅನ್ನ ಸಂತರ್ಪಣೆಯನ್ನ ನಮ್ಮ ಸಂಘದಿಂದ ಏರ್ಪಡಿಸಲಾಗಿದೆ ಎಂದರು. ಇದು ನಮ್ಮ ಸುದ್ದಿ ವರದಿ. ಸಿ. ಮಲ್ಲಿಕಾರ್ಜುನಸ್ವಾಮಿ.
ಒಂದ್ ಸತಿ ಹಾಕಿದ್ರೆ ಎರಡ್ ಸತಿ ಹಾಕಿಸ್ಕೊಳ್ರಿ. ದಯಮಾಡಿ ಯಾರು ವೇಸ್ಟ್ ಮಾಡಬೇಡಿ. ತಟ್ಟೆ ಲೋಟ ಎರಡನ್ನೂ ಆ ಕಡೆ ಹಾಕಿ. ಟ್ಯಾಕ್ಟ್ರಿ ನಿಂತೈತೆ, ಕಸ ಮಾಡಬೇಡಿ. ಒಂದೊಂದು ಅಕ್ಕಿ ಕಾಳಲ್ಲೂ ರೈತನ ಇದೈತೆ, ಶ್ರಮ ಐತೆ, ಶ್ರಮ ಇದೆ.